Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತು ನಮ್ಮ ಶ್ರೇಷ್ಠ ಶರಣೆ ಮಹಾಜ್ಞಾನಿ Akkamahadevi ಯವರ ಒಂದು ಸಖತ್ ವಚನವನ್ನ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಾಗ ಏಕ್ದಮ್ ಸರಳವಾಗಿ ಅದರ ಅರ್ಥ ಏನನ್ನೋದನ್ನ ತಿಳ್ಕೊಳ್ಳೋಣ. ಹಂಗಾದ ಬರ್ರಿ ಶುರು ಮಾಡೋಣ. ಎಲ್ಲಕ್ಕಿಂತ ಮೊದಲು ನಮ್ಮ ಬಸವಾದಿ ಶರಣರ ಪರಂಪರೆಯ ಪ್ರಕಾರ ಸರ್ವರಿಗೂ ಶರಣು ಶರಣಾರ್ಥಿ. ಒಂದ್ ಮಾತ್ ಹೇಳ್ರಿ, ಈಗ ಇಂಡಿಯಾ ಪಾಕಿಸ್ತಾನ್ ಕ್ರಿಕೆಟ್ ಮ್ಯಾಚ್ ನಡೀತಿರ್ತತಿ. ಲಾಸ್ಟ್ ಬಾಲ್ ಗೆಲ್ಲಾಕ ಆರ್ ರನ್ ಬೇಕು. ನಮ್ ಬ್ಯಾಟ್ಸ್ಮನ್ ಸಿಕ್ಸ್ ಬಾರ್ಸಿದ್ ಕೂಡ್ಲೇ ಅಕ್ಕಪಕ್ಕ ಏನ್ ಆಗತ್ತದ ಅಂತ ನಮಗ್ ಲಕ್ಷ್ಯ ಇರ್ತೈತ್ರಿ ಇಲ್ಲ? ಅಥವಾ ನಿಮ್ ಫೇವ್ರೆಟ್ ಹೀರೋ ಸಿನಿಮಾ ನೋಡ್ಕೊಂತ ಕುಂತಿರ್ತೀರಿ. ನಮ್ಮವ್ವ ಹಿಂದಿಂದ ಬಂದು ಲೇ ಊಟಕ್ ಬಾ ಎದ್ದಿಳು ಅಂತ ಕೂಗಿದ್ರು ಕಿವಿ ಮೇಲೆ ಬೀಳಂಗಿಲ್ಲ. ಆ ಥರ ಯಾವ್ದಾದ್ರೂ ಒಂದು ಕೆಲ್ಸದಾಗ ಪೂರ್ತಿಯಾಗಿ ಮೈ ಮರ್ತಿದ್ದಿದೇನ್ರಿ? ನಾವು ಮ್ಯಾಚ್ ನೋಡುವಾಗ, ಸಿನಿಮಾ ನೋಡುವಾಗ ಮೈ ಮರೆಯೋದು ಒಂದು ಲೆಕ್ಕ. ಆದ್ರ ದೇವರ ಭಕ್ತಿಯೊಳಗ ಪೂರ್ತಿಯಾಗಿ ಮೈ ಮರೆಯೋದಿದೆಯಲ್ಲ ನೋಡ್ರಿ, ಅದು ಬೇರೆನೇ ಲೆವೆಲ್. ಆ ಸ್ಥಿತಿಯನ್ನ Akkamahadevi ತನ್ನ ಒಂದು ವಚನದಾಗ ಎಷ್ಟು ಅದ್ಭುತವಾಗಿ ಹೇಳಾಳ ಅನ್ನೋದನ್ನ ಇವತ್ತು ನೋಡೋಣ. ಹಾ, ಕೇಳಿದ್ರಲ್ಲ, ಇದೇ ಆ ವಚನ. ಬರ್ರಿ ಹಂಗಾರ ಇದನ್ನ ಒಂದೊಂದ್ ಸಾಲ್ ಹಿಡ್ಕೊಂಡು ಅದ್ರಾಗ ಏನದ ಅಂತ ಸರಳವಾಗಿ ತಿಳ್ಕೊಳ್ಳೋಣ. ಮೊದಲನೇ ಹಂತ ಏನಪ್ಪಾ ಅಂದ್ರೆ, ಅಕ್ಕ ತನ್ನ ಮನಸ್ಸು, ಪ್ರಾಣ, ಭಾವನೆ ಅಂದ್ರೆ ತನ್ನೊಳಗಿರೋ ಎಲ್ಲಾನೂ ತನ್ನ ದೇವರು ಚನ್ನಮಲ್ಲಿಕಾರ್ಜುನನ ಪಾದಕ್ಕೆ ಪೂರ್ತಿಯಾಗಿ ಒಪ್ಪಿಸ್ಬಿಡ್ತಾಳ. ನೋಡ್ರಿ, ಈ ಸಾಲಿನ ಅರ್ಥ ಏನ್ ಗೊತ್ತೇನ್ರಿ? ಎನ್ನ ಮನ ಪ್ರಾಣ ಭಾವ ನಿಮ್ಮಲ್ಲಿಂದ ಬಳಿಕ ಅಂದ್ರೆ, ಓ ದೇವ್ರೆ, ನನ್ನ ಮನಸ್ಸು, ನನ್ನ ಉಸುರು, ನನ್ನೊಳಗನ ಪ್ರತಿಯೊಂದು ಭಾವನೆನೂ ಎಲ್ಲಾನು ಬಂದು ನಿನ್ನಲ್ಲೇ ಪಾರ್ಕ್ ಆಗ್ಬಿಟ್ಟವ, ಇನ್ನ ಇದ್ರಾಗ ನಂದೇನು ಉಳ್ದಿಲ್ಲಪ್ಪ, ಎಲ್ಲ ನಿಂದೇ ಅಂತ ಅಕ್ಕ ದೇವ್ರ ಮುಂದೆ ತನ್ನನ್ನು ತಾನು ಪೂರ್ತಿಯಾಗಿ ಅರ್ಪಿಸ್ಕೊಳ್ತಾಳ. ಈಗ ನೋಡ್ರಿ, ಇದು ಭಾರಿ ಇಂಟ್ರೆಸ್ಟಿಂಗ್ ಅದ. ಮನಸ್ಸು ಒಂದ್ ಕಡೆ ಇರೋದು ಅಂದ್ರ ಹೆಂಗಿರ್ತದ? ಯಾರಾದ್ರೂ ಹುಡುಗರು ಪರೀಕ್ಷೆಗಂತ ರಾತ್ರಿ ಹಗಲು ಓದಾಕತ್ತಿದ್ರು ಅಂದ್ರ ಅವ್ರ ತಲೆಗ ಬರೀ ಪಾಠದ ವಿಚಾರನೇ ಗಿರ್ಕಿ ಹೊಡ್ತಿರ್ತದ, ಬೇರೆ ಏನೂ ಬರಂಗಿಲ್ಲ. ಹಂಗ ಅಕ್ಕನ್ ತಲೆಯೊಳಗ ಬರೀ ತನ್ನ ಚನ್ನಮಲ್ಲಿಕಾರ್ಜುನನ ಧ್ಯಾನ ಅಷ್ಟೇ, ಬೇರೆ ಯಾವ ಚಿಂತೆನೂ ಆಕೆ ಹತ್ರ ಸುಳಿಯಂಗಿಲ್ಲ. ಎಲ್ಲಾ ಯೋಚನೆಗಳನ್ನು ದೇವ್ರಿಗೆ ಕೊಟ್ಟು ಕೈ ತೊಳ್ಕೊಂಡ್ ಬಿಟ್ಟಾಳ. ಮನಸ್ಸನ್ನ ದೇವರಿಗೆ ಕೊಟ್ಟ ಮೇಲೆ ಮುಂದಿನ ಸ್ಟೆಪ್ ಏನು? ತನ್ನ ಸ್ವಂತ ಶರೀರದ ಪರಿವೆಯನ್ನೇ ಮರೆಯೋದು. ದೇಹಕ್ಕಾಗೋ ಸುಖ, ದುಃಖ, ನೋವು, ನಲಿವು ಯಾವುದೂ ಗೊತ್ತಾಗ್ಲಾರ್ದಂತ ಒಂದು ಸ್ಥಿತಿ ಅದು. ಇಲ್ಲಿ ಅಕ್ಕ ಎಷ್ಟು ಚಂದ ಹೇಳ್ತಾಳೆ ಕೇಳ್ರಿ. ಕಾಯದ ಸುಖವ ನಾನೇನೆಂದರಿಯೇನು ಅಂದ್ರೆ ನನ್ನ ಈ ದೇಹಕ್ಕೆ ಆಗೋ ಸುಖ ಅಂದ್ರೆ ಏನು ಅಂತಾನೇ ನನಗೆ ತಿಳಿವಲ್ತು. ಅಷ್ಟೇ ಅಲ್ಲ, ಆರು ಸೋಂಕೆದರೆಂದರಿಯೇನು ಅಂದ್ರೆ ಯಾರಾದ್ರೂ ಬಂದು ನನ್ನ ಮುಟ್ಟಿದ್ರೂ ಕೂಡ ನನ್ಗದು ಗೊತ್ತಾಗಂಗಿಲ್ಲ ಅಂತಾಳ.
ಇದನ್ನ ವಿಚಾರ ಮಾಡಿದ್ರ ಒಂಥರ ಮಜಾ ಅನಿಸ್ತದ ನೋಡ್ರಿ. ಈಗ ನಾವು ಹೊಲ್ದಾಗ ಕಸ ಕೀಳಾಕತ್ತೀವಿ, ಮಧ್ಯಾಹ್ನ ಬಿಸಿಲು ನೆತ್ತಿ ಸುಡ್ತಿರ್ತದ. ಆದ್ರೂ ಕೆಲ್ಸದ ಗುಂಗಿನಾಗ ನಮ್ಗೆ ಬಿಸಿಲು ತಾಗಿದ್ದೇ ಗೊತ್ತಾಗಂಗಿಲ್ಲ. ಹಂಗೆ ಅಕ್ಕ ದೇವ್ರ ಧ್ಯಾನದಾಗ ಹಸಿವು, ನೀರಡಿಕೆ, ಚಳಿ, ಬಿಸಿಲು, ಯಾರಾದ್ರೂ ಹೊಗಳಿದ್ರು ಬೈದ್ರು ಏನು ಯಾವುದು ಗೊತ್ತಾಗ್ಲಾರ್ದಂಥ ಪರವಶ ಸ್ಥಿತಿಗೆ ಹೋಗ್ಬಿಟ್ಟಾಳ. ವಚನದ ಕೊನೆಯ, ಅಂದ್ರೆ ಅತ್ಯಂತ ಮುಖ್ಯವಾದ ಸಾಲಿಗೆ ಹೋಗೋಕ್ಕಿಂತ ಮೊದಲು ನಮ್ಮದೊಂದು ಸಣ್ಣ ಮನವಿ. ನಾವು ಮಾಡ್ತಿರೋ ಈ ಸರಳ ವಿಶ್ಲೇಷಣೆಯ ಪ್ರಯತ್ನ ನಿಮಗ ಇಷ್ಟ ಆಗ್ತಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಗೂ ಸ್ವಲ್ಪ ಸಪೋರ್ಟ್ ಕೊಟ್ಟಂಗಾಗ್ತದ. ಸರಿ, ಈಗ ಬರ್ರಿ ವಚನದ ಕ್ಲೈಮ್ಯಾಕ್ಸ್ಗೆ. ಇದು ನೋಡ್ರಿ, ಭಕ್ತಿಯ ಪೀಕ್ ಸ್ಟೇಜ್, ಕೊನೆಯ ಮತ್ತು ಅತ್ಯುನ್ನತ ಹಂತ ಇದು. ಈ ಹಂತದಾಗ ಹೊರಗಿನ ಪ್ರಪಂಚನೇ ಇಲ್ಲದಂಗಾಗ್ಬಿಡ್ತದ. ಈ ಸಾಲು ಎಷ್ಟು ಅದ್ಭುತವಾಗದ ನೋಡ್ರಿ. ಚೆನ್ನಮಲ್ಲಿಕಾರ್ಜುನನ ಮನದೊಳಗಿ ಒಚ್ಚತವಾದ ಬಳಿಕ. ಅಂದ್ರೆ ಯಾವಾಗ ಅಕ್ಕ ಮತ್ತು ಆಕೆಯ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನ ಇಬ್ರು ಬೇರೆ ಅಲ್ಲ, ಒಂದೇ ಅಂತ ಆಗ್ಬಿಡ್ತಾರೋ ಆ ಕ್ಷಣದಾಗ ಹೊರಗೇನಾಯಿತೆಂದರೇನು? ಅಂದ್ರ ಹೊರಗಿನ ಪ್ರಪಂಚದಾಗ ಏನಾಗ್ತದ, ಯಾರ್ ಬರ್ತಾರ, ಯಾರ್ ಹೋಗ್ತಾರ, ಏನಂದು ಆಕಿ ಗೊತ್ತಾಗಂಗಿಲ್ಲ. ಪೂರ್ತಿ ಶೂನ್ಯ ಸ್ಥಿತಿ. ನೋಡಿದ್ರಲ್ಲ, ಇದಕ್ಕೆ ಅನ್ನೋದು ಭಕ್ತಿಯ ನಿಜವಾದ ಪರಾಕಾಷ್ಠೆ. ತನ್ನ ನಾನು ಅನ್ನೋದನ್ನ ಪೂರ್ತಿಯಾಗಿ ಕಳ್ಕೊಂಡು ದೇವರಲ್ಲೇ ಒಂದಾಗಿ ಹೊರಗಿನ ಪ್ರಪಂಚವನ್ನೇ ಮರ್ತ್ಬಿಡೋದು. ಇದಕ್ಕಿಂತ ದೊಡ್ಡ ಭಕ್ತಿ, ಇದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ. ಹಂಗಾದ್ರ ಈ ಇಡೀ ವಚನದಿಂದ ನಮಗೇನ್ ತಿಳಿತದ? Akkamahadevi ಭಕ್ತಿಯ ಈ ಪಯಣವನ್ನ ಎಷ್ಟು ಸರಳವಾಗಿ ಮೂರೇ ಮೂರು ಹಂತದಾಗ ವಿವರಿಸ್ಯಾಳ ಅನ್ನೋದನ್ನ ಒಮ್ಮೆ ಗಟ್ಟಿ ಮಾಡ್ಕೊಳ್ಳೋಣ. ಇದು ಬಹಳ ಮುಖ್ಯ ನೋಡ್ರಿ. ಇದೊಂದು ಮೂರು ಹಂತದ ಪಯಣ ಇದ್ದಂಗ. ಮೊದಲನೆಗೆ ತನ್ನ ಮನಸ್ಸು ಮತ್ತು ಭಾವನೆಗಳನ್ನ ದೇವರಿಗೆ ಅರ್ಪಿಸೋದು. ಎರಡನೇದಾಗಿ ತನ್ನ ಸ್ವಂತ ದೇಹದ ಅರಿವನ್ನೇ ಮರೆಯೋದು. ಕೊನೆಯದಾಗಿ ಹೊರಗಿನ ಜಗತ್ತಿನ ಸಂಬಂಧವನ್ನೇ ಕಳೆದುಕೊಂಡು ದೇವರಲ್ಲಿ ಲೀನಾಗೋದು. ಕೊನೆಯದಾಗಿ ಒಂದು ವಿಚಾರ ಮಾಡಬೇಕಾದ ಪ್ರಶ್ನೆ. ಇವತ್ತಿನ ಈ ಫೋನು, ಟಿವಿ, ಇಂಟರ್ನೆಟ್, ರೀಲ್ಸ್ ಅಂತ ಗದ್ದಲ ತುಂಬಿರೋ ಫಾಸ್ಟ್ ಜಗತ್ತಿನಾಗ Akkamahadevi ಸಾಧಿಸಿದಂಥ ಈ ಮಟ್ಟದ ಏಕಾಗ್ರತೆ, ಈ ಮಟ್ಟದ ಭಕ್ತಿ ಯಾರಿಗಾದರೂ ಸಾಧ್ಯನಾ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ನಮ್ಮ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಸ್ವಲ್ಪ ವಿಚಾರ ಮಾಡಿ. ಎಲ್ಲರಿಗೂ ಶರಣು ಶರಣಾರ್ಥಿ.